ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲ್ಯಾಕ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ಸಿಂಪಲ್ ಆಗಿ ಅಂತ ನೋಡೋಣ. ಮೊದಲಿಗೆ ಅನ್ನನ ನೀರು ಹಾಕಿ ಉಪ್ಪಾಕಿ ಬೇಯಿಸ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ನಮ್ಗೆ ಎಷ್ಟು ಬೇಕು, ನಾವು ಎಷ್ಟು ಜನಕ್ಕೆ ಎಷ್ಟು ರೊಟ್ಟಿ ಮಾಡ್ತೀವಿ ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನಾವು ಸುಲಭವಾಗಿ ಉಂಡೆಗಳನ್ನ ಮಾಡ್ಕೋಬೇಕು. ನೀಟಾಗಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಅದನ್ನು ನಾನು ಈ ಥರ ಮಣೆ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ನಿಧಾನಕ್ಕೆ ತೊಡ್ತಾ ಹೋಗಬೇಕು. ತುಂಬ ತೆಳುವಾಗಿ ರೊಟ್ಟಿನ ತೊಟ್ಟಿದ್ರೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದನ್ನು ಎಲ್ಲ ಥರದ ಗ್ರೇವಿಗಳಿಗೂ ಕೂಡ ರೊಟ್ಟಿನ ನಾವು ಕಾಂಬಿನೇಷನ್ನಾಗಿ ತಿನ್ಬೋದು. ಚಿಕನ್ ಗ್ರೇವಿ ಆಗಿರ್ಬೋದು, ವೆಜಿಟೇಬಲ್ಸ್ ಗ್ರೇವಿ ಆಗಿರ್ಬೋದು, ಮತ್ತು ಮೊಟ್ಟೆ ಗ್ರೇವಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ರೊಟ್ಟಿ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ನೆಕ್ಸ್ಟ್ ಇದನ್ನು ರೊಟ್ಟಿ ತೊಟ್ಟಾದಮೇಲೆ ಸ್ಟವ್ ಮೇಲೆ ಒಂದು ಹರಳೆನ ಇಟ್ಟು ಅದನ್ನು ಕಾದಾದಮೇಲೆ ಹಾಕಬೇಕು. ಕಾದಾದಮೇಲೆ ರೊಟ್ಟಿನ ಹಾಕಿದ್ಮೇಲೆ ಅದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಮೇಲ್ಗಡೆ ನೀರನ್ನು ಸವರಬೇಕು. ನೀಟಾಗಿ ಸವರಾದಮೇಲೆ ಮತ್ತೆ ಅದನ್ನು ಮಚ್ಚ ಹಾಕಬೇಕು. ಇದನ್ನು ತುಂಬ ಅಭ್ಯಾಸ ಮಾಡ್ಕೊಂಡು ಮಾಡಬೇಕು. ತಕ್ಷಣಕ್ಕೆ ಮಾಡೋಕ್ಕೋದ್ರೆ ಬರಲ್ಲ, ಮಾಡ್ತಾಯಿದ್ರೆ ಅದೇ ಬರುತ್ತೆ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಹರಳೆಯಲ್ಲಿ ಎರಡು ಕಡೆಯೂ ಕೂಡ ಬೇಯಿಸಾದಮೇಲೆ ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ. ಹಳ್ಳಿಗಳಲ್ಲಾದರೆ ನಮ್ಮ ಮನೆಗಳಲ್ಲಿ ಒಲೆಯಲ್ಲಿ ನಾವು ಅಡುಗೆ ಮಾಡೋದ್ರಿಂದ ಬೆಂಕಿಗೆ ಇದನ್ನು ಹಂಚೆಲ್ಲ ಸುಡ್ತಾರೆ. ಬಟ್ ಇಲ್ಲಿ ಇಲ್ವಲ್ಲ, ಹಾಗಾಗಿ ಈ ಥರ ರೌಂಡಾಗಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.